ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕಿ, ಅದಕ್ಕೆ ಸಾಸಿವೆ ಹಾಕಿ, ಅರ್ಧ ಸ್ಪೂನು
ಜೀರಿಗೆ.
ಜೀರಿಗೆ, ಕಟ್ ಮಾಡಿಟ್ಟಿರೋ ಬೆಳ್ಳುಳ್ಳಿ, ಮೆಣಸಿಕಾಯಿ, ಈರುಳ್ಳಿ ಹಾಕಿ, ಈರುಳ್ಳಿ ಕೆಂಪಾಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಹುರೀರಿ.
ಚೆನ್ನಾಗಿ ಮಿಕ್ಸ್ ಮಾಡಿ, ಫ್ರೈ ಮಾಡಿ.
ಫ್ರೈ ಈರುಳ್ಳಿ ಫ್ರೈ ಆದಮೇಲೆ
ಏ ಫಸ್ಟ್ ಕೆಂಪು
ಟೊಮೊಟೊ ಹಾಕಿ ಅದನ್ನು ಫ್ರೈ ಮಾಡಿ. ಏನು ಬಿಟ್ಟು ನಾಲ್ಕೇ ನಾಲ್ಕು ಒಳಕ್ಕಿದೆಯಾ?
ಚೆನ್ನಾಗಿ ಫ್ರೈ ಮಾ
ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿಗಳನ್ನ, ಕ್ಯಾರೆಟು, ಬೀನಿಸು, ಅದೇನು ಹೀರೆಕಾಯಿ ಹೀರೆಕಾಯಿ
ಹೀರೆಕಾಯಿ, ನುಗ್ಗೆಕಾಯಿ,
ನುಗ್ಗೆಕಾಯಿ ಎಲ್ಲ ಏನೇನು ತರಕಾರಿ ಕಟ್ ಮಾಡಿ ಇಟ್ಟಿರ್ತೀರ ಅದನ್ನೆಲ್ಲ ಹಾಕಿ ಅದನ್ನು ಫ್ರೈ ಮಾಡಿ.
ಅದ್ರ ಜೊತೆಗೆ ಅವರೆಕಾಳು,
ಅವರೆಕಾಳು, ಹಸಿ ಅವರೆಕಾಳು, ಸುಲಿದಿಟ್ಟಿರೋ ಅವರೆಕಾಳು ಹಾಕಿ
ಉಪ್ಪು ಉಪ್ಪು ಹಾಕಿ
ರುಚಿಗೆ ತಕ್ಕಷ್ಟು ಉಪ್ಪಾಕಿ ಫ್ರೈ ಮಾಡಿ. ಅದಾದಮೇಲೆ
ಸ್ವಲ್ಪ ಬೇಯಲಿ.
ಅದನ್ನ ಬೇಯೋಕೆ ಇಟ್ಬಿಟ್ಟು ಈ ಕಡೆ
ಹ್ಞೂ
ನಾಲ್ಕು ಟೊಮೊಟೊ, ಎರಡು ಈರುಳ್ಳಿ, ಒಂದು ಗೆಡ್ಡೆ ಮೆಣ್ಸಿ ಬೆಳ್ಳುಳ್ಳಿ, ಮೆಣಸಿಕಾಯಿ, ಅರ್ಧ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಮೆಣಸಿಕಾಯಿ,
ಎಲ್ಲ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಟೊಮೊಟೊ, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಮಿಕ್ಸಿ ನೀರು ಹಾಕಿ ಮಿಕ್ಸಿಲಿ ಗ್ರೈಂಡ್, ನೀರು ಗೊತ್ತಾಗಲ್ವ, ಮಿಕ್ಸಿಲಿ ಗ್ರೈಂಡ್ ಮಾಡಿ.
ಖಾರದ ಪುಡಿ, ಅರಿಶಿನ, ನೀರು ಹಾಕಿ.
ಅದಾದಮೇಲೆ ಬೇಯ್ತಿರೋ ತರಕಾರಿ ಜೊತೆ ಮಿಕ್ಸ್ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅದನ್ನ ಆ್ಯಡ್ ಮಾಡಿ.
ಫಾಸ್ಟಾಗಿ ಹೇಳ್ತಿದ್ಯಾ, ಥೋಡ ಸ್ಲೋ ಕರ್.
ಜಾಸ್ತಿ ಹೊತ್ತಾಗೋಯ್ತಲ್ಲ ವೀಡಿಯೋ,
ಜಾಸ್ತಿ ಹೊತ್ತಾಯ್ತಾ? ಬರೀ ಇರೋದೇ ಮೂರು ನಿಮಿಷ ಚಿನ್ನ.
ಮೂರು ನಿಮಿಷ ಹೇಳೋದು ಕಷ್ಟಪಟ್ಟು.
ಏ ಎಲ್ಲಿ ಬೇಕಲ್ಲಿ ಹೇಳು.
ಅದು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಡು ಬೇಯಕ್ಕೆ ಬಿಡಿ.
ಬೆಂದು ಆಯಿತು, ಅದು ಎತ್ತಾಕ್ತವ್ರೆ, ನೀನು ಈಗ ಹೇಳ್ತೀಯ.
ಬೆಂದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ.
ನೋಡಿ ಮುದ್ದೆ ಜೊತೆ ಎಷ್ಟು ಚೆನ್ನಾಗಿ.
ಮುದ್ದೆ ಜೊತೆ, ಇಡ್ಲಿ ಜೊತೆ.